ಹೆಜ್ಜೆ ನೋಡೋಣ ಬಾರೋ ಗೋಪಾಲಕೃಷ್ಣನ ಗೆಜ್ಜೆಯ ಕಾಲಿನ ಹೆಜ್ಜೆ ನೋಡೋಣ ಬಾ, ಹೆಜ್ಜೆ ನೋಡೋಣ ಬಾರೋ ಗೋಪಾಲಕೃಷ್ಣನ ಗೆಜ್ಜೆಯ ಕಾಲಿನ ಹೆಜ್ಜೆ ನೋಡೋಣ ಬಾ. ಅರ್ಜುನ ಸಾರಥಿ ಮೂರ್ಜಗದೊಡೆಯನ, ಅರ್ಜುನ ಸಾರಥಿ ಮೂರ್ಜಗದೊಡೆಯನ ಹೆಜ್ಜೆ ಪುಟ್ಟ ಹೆಜ್ಜೆ ಪುಟ್ಟ ಹೆಜ್ಜೆ ನೋಡೋಣ ಬಾರೋ, ಹೆಜ್ಜೆ ನೋಡೋಣ ಬಾರೋ ಗೋಪಾಲಕೃಷ್ಣನ ಗೆಜ್ಜೆಯ ಕಾಲಿನ ಹೆಜ್ಜೆ ನೋಡೋಣ ಬಾ, ಹೆಜ್ಜೆ ನೋಡೋಣ ಬಾರೋ. ಮತ್ಸ್ಯನಾಗಿ ವೇದವ ತಂದನಂತೆ, ಕೂರ್ಮನಾಗಿ ಭೂದರ ಪೊತ್ತನಂತೆ. ಮತ್ಸ್ಯನಾಗಿ ವೇದವ ತಂದನಂತೆ, ಕೂರ್ಮನಾಗಿ ಭೂದರ ಪೊತ್ತನಂತೆ. ವರಹ ನರಹರಿಯಾಗಿ ದುರುಳರ ಸೀಳಿದ, ವರಹ ನರಹರಿಯಾಗಿ ದುರುಳರ ಸೀಳಿದ, ಚೆಲುವ ರೂಪದಿ ದಾನವ ಬೇಡಿ ತುಳಿದ, ಚೆಲುವ ರೂಪದಿ ದಾನವ ಬೇಡಿ ತುಳಿದ ಹೆಜ್ಜೆ ಪುಟ್ಟ ಹೆಜ್ಜೆ ಪುಟ್ಟ ಹೆಜ್ಜೆ ನೋಡೋಣ ಬಾರೋ, ಹೆಜ್ಜೆ ನೋಡೋಣ ಬಾರೋ ಗೋಪಾಲಕೃಷ್ಣನ ಗೆಜ್ಜೆಯ ಕಾಲಿನ ಹೆಜ್ಜೆ ನೋಡೋಣ ಬಾ, ಹೆಜ್ಜೆ ನೋಡೋಣ ಬಾರೋ. ಸೂರ್ಯಕೋಟಿ ಪ್ರಕಾಶದಿ ಮೆರವನ, ಚಂದ್ರಕೋಟಿ ಶೀತಲದಿಂದ ಬರುವನ. ಸೂರ್ಯಕೋಟಿ ಪ್ರಕಾಶದಿ ಮೆರವನ, ಚಂದ್ರಕೋಟಿ ಶೀತಲದಿಂದ ಬರುವನ. ಮಂದೆಯ ಕಾಯುತ ಮೈಯೆಲ್ಲ ಧೂಳುಗಳ, ಮಂದೆಯ ಕಾಯುತ ಮೈಯೆಲ್ಲ ಧೂಳುಗಳ, ಚಂದದಿ ಕೊಳಲ ನೂದುತ್ತ ಬರುತಿಹ, ಚಂದದಿ ಕೊಳಲ ನೂದುತ್ತ ಬರುತಿಹ. ಹೆಜ್ಜೆ ಪುಟ್ಟ ಹೆಜ್ಜೆ ಪುಟ್ಟ ಹೆಜ್ಜೆ ನೋಡೋಣ ಬಾರೋ, ಹೆಜ್ಜೆ ನೋಡೋಣ ಬಾರೋ ಗೋಪಾಲಕೃಷ್ಣನ ಗೆಜ್ಜೆಯ ಕಾಲಿನ ಹೆಜ್ಜೆ ನೋಡೋಣ ಬಾ, ಹೆಜ್ಜೆ ನೋಡೋಣ ಬಾರೋ. ಮಾತೃದ್ರೋಹವ ಮಾಡಿದ ಪರಶುರಾಮನ ಪಿತೃವಾಕ್ಯವ ಸಲ್ಲಿಸಿದ ಶ್ರೀರಾಮನ, ಮಾತೃದ್ರೋಹವ ಮಾಡಿದ ಪರಶುರಾಮನ ಪಿತೃವಾಕ್ಯವ ಸಲ್ಲಿಸಿದ ಶ್ರೀರಾಮನ, ಕೃಷ್ಣಾವತಾರನ ಬೌದ್ಧ ಸ್ವರೂಪನ, ಕೃಷ್ಣಾವತಾರನ ಬೌದ್ಧ ಸ್ವರೂಪನ, ಹಯವನೇರಿದ ಕಲ್ಕಿ ಹಯವದನನ ದಿವ್ಯ, ಹಯವನೇರಿದ ಕಲ್ಕಿ ಹಯವದನನ ದಿವ್ಯ, ಕೃಷ್ಣಾವತಾರನ ಬೌದ್ಧ ಸ್ವರೂಪನ ಹಯವನೇರಿದ ಕಲ್ಕಿ ಹಯವದನನ ದಿವ್ಯ ಹೆಜ್ಜೆ ಪುಟ್ಟ ಹೆಜ್ಜೆ ಪುಟ್ಟ ಹೆಜ್ಜೆ ನೋಡೋಣ ಬಾರೋ, ಹೆಜ್ಜೆ ನೋಡೋಣ ಬಾರೋ ಗೋಪಾಲಕೃಷ್ಣನ ಗೆಜ್ಜೆಯ ಕಾಲಿನ ಹೆಜ್ಜೆ ನೋಡೋಣ ಬಾ. ಅರ್ಜುನ ಸಾರಥಿ ಮೂರ್ಜಗದೊಡೆಯನ ಹೆಜ್ಜೆ ಪುಟ್ಟ ಹೆಜ್ಜೆ ಪುಟ್ಟ ಹೆಜ್ಜೆ ನೋಡೋಣ ಬಾರೋ, ಹೆಜ್ಜೆ ನೋಡೋಣ ಬಾರೋ.